ಹಾಯ್ ಹಲೋ ಸ್ನೇಹಿತರು, ಇವತ್ತಿನ ಬೆಳ್ಳಿ ಬಂಗಾರ ರೇಟ್ ಎಷ್ಟು ಇಳಿಕೆಯಾಗಿದೆ ಅಂತ ನೋಡ್ಕೊಂಡು ಬರೋಣ. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಗೋಲ್ಡ್ ರೇಟ್ ಎಷ್ಟು ಇಳಿಕೆ ಆಗಿದೆ ಅಂತ ನಾನು ನೋಡ್ಕೊಂಡು ಬರೋಣ. ಇವತ್ತಿನ ಒಂದು ವಿಷಯ ತಮ್ಮೆಲ್ಲರಿಗೂ ಈ ವಿಡಿಯೋ ಪೂರ್ತಿ ನೋಡಿ ನೋಡಿ. ಬೆಳ್ಳಿ ರೇಟ್ ನೋಡೋದಾದರೆ ಇವತ್ತಿನ ವಿಶೇಷ 1 ಗ್ರಾಮಿಗೆ 340 ರೂಪಾಯಿ 10 ಪೈಸೆ. 1 ಗ್ರಾಮಿಗೆ ಇವತ್ತಿನ ಬೆಳ್ಳಿ ರೇಟ್ ಈ ರೇಟ್ ಆಗಿದೆ. ಮತ್ತು 10 ಗ್ರಾಮಿಗೆ ನೋಡೋದಾದರೆ 3400 ರೂಪಾಯಿಗೆ 1 ಗ್ರಾಮು, 10 ಗ್ರಾಮು ನೋಡಿ. ಮತ್ತು 100 ಗ್ರಾಮಿಗೆ ನೋಡೋದಾದರೆ 34,010 ರೂಪಾಯಿಗೆ ಈ ರೇಟ್ ಆಗಿದೆ. ಇವತ್ತಿನ ಒಂದು ವಿಶೇಷ ತಮ್ಮೆಲ್ಲರಿಗೂ ಬೆಳ್ಳಿ ರೇಟ. 1 ಗ್ರಾಮಿಗೆ ಗೋಲ್ಡ್ ರೇಟ್ ನೋಡೋಣ. 22 ಕ್ಯಾರೆಟ್ ಚಿನ್ನ 14,400 ರೂಪಾಯಿ. 22 ಕ್ಯಾರೆಟ್ ಚಿನ್ನದ ಇವತ್ತಿನ 14,400 ರೂಪಾಯಿಗೆ ಈ ರೇಟ್ ಆಗಿದೆ. 8 ಗ್ರಾಮಿಗೆ ನೋಡೋದಾದರೆ 1,15,240 ರೂಪಾಯಿಗೆ 8 ಗ್ರಾಮು. ಇವತ್ತಿನ ಚಿನ್ನದ ಬೆಲೆ ಈ ರೇಟ್ ಗಗನಕ್ಕೆ ಏರಿದ್ದು ಕಮ್ಮಿ ಆಗಿದೆ ಅಂತ ನಾವು ಹೇಳ್ಬೋದು. ಮತ್ತು 10 ಗ್ರಾಮಿಗೆ ನೋಡೋದಾದರೆ 1,44,000 ರೂಪಾಯಿ ಆಗಿದೆ. 54,000 ಇದ್ದಿದ್ದು 10,000 ಇಳಿಕೆಯಾಗಿದೆ ಅಂತ ನಾನು ಹೇಳ್ಬೋದು. ಇವತ್ತಿನ ಚಿನ್ನದ ಬೆಲೆ ಗೋಲ್ಡ್ ರೇಟ್ 100 ಗ್ರಾಮಿಗೆ ನೋಡೋದಾದರೆ 14,40,600 ರೂಪಾಯಿ. ಇವತ್ತಿನ ವಿಶೇಷ ತಮ್ಮೆಲ್ಲರಿಗೂ ಈ ರೇಟ್ ಅಪ್ಲೋಡ್ ಮಾಡಿದ್ದೀನಿ. 22 ಕ್ಯಾರೆಟ್ ಚಿನ್ನದ ಇವಾಗಿನ. ಮತ್ತು 24 ಕ್ಯಾರೆಟ್ ಚಿನ್ನದ ಬೆಲೆ ನೋಡ್ಕೊಂಡು ಬರೋಣ. 1 ಗ್ರಾಮಿಗೆ ನೋಡೋದಾದರೆ 15,700 ರೂಪಾಯಿ. 15,700 ರೂಪಾಯಿಗೆ 1 ಗ್ರಾಮು ಗೋಲ್ಡ್ ರೇಟ್. 8 ಗ್ರಾಮಿಗೆ ನೋಡೋದಾದರೆ 1,15,760 ರೂಪಾಯಿಗೆ 8 ಗ್ರಾಮು. ನೋಡಿ ಸ್ನೇಹಿತರು, ಇವತ್ತಿನ ಗೋಲ್ಡ್ ರೇಟ್ಗೂ ಯಾವ ರೇಟ ಎಲ್ಲಿಗೆ ಬಂದಿದೆ ಅಂತ ನಾವು ತಿಳ್ಕೊಳ್ಳೋಣ. ಇನ್ನೂ ಕಡಿಮೆ ಆಗುವ ಸಾಧ್ಯತೆ ಇದೆ. 10 ಗ್ರಾಮಿಗೆ ನೋಡೋದಾದರೆ 1,57,180 ರೂಪಾಯಿಗೆ 10 ಗ್ರಾಮು. 24 ಕ್ಯಾರೆಟ್ ಚಿನ್ನದ ಬೆಲೆ ಇವತ್ತಿನ ವಿಶೇಷ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಒಂದು 100 ಗ್ರಾಮಿಗೆ ನೋಡೋದಾದರೆ 15,71,600 ರೂಪಾಯಿಗೆ ಒಂದು 100 ಗ್ರಾಮು. ಇವತ್ತಿನ 24 ಕ್ಯಾರೆಟ್ ಚಿನ್ನದ ಬೆಲೆ ತಮ್ಮೆಲ್ಲರಿಗೂ ಇಡುವೆ ಅಪ್ಲೋಡ್ ಮಾಡಿ ಬಿಟ್ಟಿದ್ದೀನಿ. ತಾವು ಯಾರ್ಯಾರು ಈ ಇಡುವೆ ನೋಡಿ ಇಷ್ಟಪಡ್ತಾ ಇದ್ದೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂದಿನ ವಿಶೇಷ ಒಳ್ಳೆಯ ಮಾಹಿತಿ.